ಬಂದಿದ ತಕ್ಷಣ ಏ ಎಲ್ರೋ ಜಾನು ಎಲ್ರೋ ಕರೀರೋ ಜಾನುನ, ನನ್ನ ಮಗಳನ್ನ ಕರೀರೋ ಅಂತ ಹೇಳ್ತಾರೆ. ಒಂಥರ ಸ್ಟೋರಿ ಅವ್ರಿಗೊಂಥರ ನನ್ನ ಜೊತೆಲಿ ಇರಲೇಬೇಕು. ಟೆನ್ ಟೈಮ್ಸ್ ಅದನ್ನು ಆ್ಯಕ್ಟ್ ಮಾಡಿ ತೋರಿಸಿದ್ದಾರೆ ಗೊತ್ತಾ. ಯಾರಿಗಿದೆ ಆ ಪೇಷನ್ಸ್? ನಾವು ನಾವು ಕೇಳಿದ ದೊಡ್ಡಣ್ಣನೇ ಬೇರೆ. ಅಂಬರೀಷ್ ಹೆಂಗೆ ಮಾತಾಡ್ತಾರೋ ಹಾಗೆ ಮಾತಾಡೋದು ಮನುಷ್ಯ ಅಂತ ಹೇಳಿದ್ದು ದೊಡ್ಡಣ್ಣ ನಾನು ಕೇಳಿದ್ದು.
ನೀವು ದೊಡ್ಡಣ್ಣ ಅಂದ ತಕ್ಷಣ ನನಗೆ ನೆನಪಾಯ್ತು, ನಾನು ಹೀಗೆ ಮಾತಾಡ್ಸೋಕ್ಕೆ ಸೆಟ್ಟಿಗೆ ಹೋದಾಗ ಏನೋ ಮಾಡ್ಕೊಂಡಿದ್ದೆ, ಊಟ ಮಾಡಬೇಕು ದೊಡ್ಡಣ್ಣ ಸರು, ಊಟ ಮಾಡಿದ್ಮೇಲೆ ಇಂಟರ್ವ್ಯೂ ತೊಗೊಳ್ಳೋಣ ಅಂದ್ಕೊಂಡು ಏನೋ ಮಾಡ್ಕೊಂಡಿದ್ದೆ. ಮಗ ಬಾ ಇಲ್ಲಿ ಅಂತ ಅಂದರು. ಮಗನ ಯಾರು ಕರೆದಿದ್ದಾರೆ? ನೀನೇ ಮಗ ಬಾ ಇಲ್ಲಿ ಅಂತ ಅಂದರು. ಅಷ್ಟು ನಾನು ನೋಡಿ ಯಾವತ್ತೂ ಮಾತಾಡ್ಸಿಲ್ಲ, ಯಾವತ್ತೂ ನೋಡಿಲ್ಲ, ಅವತ್ತು ಒನ್ ಡೇಗೆನೆ ಮಗ ಬಾ ಇಲ್ಲಿ ಅಂತ ಕರ್ ನಾನು ಫುಲ್ ಖುಷಿ, ಓ ಬನ್ನಿ ಅಂತ ಹೇಳ್ಬಿಟ್ಟು ಬಾ ಬಾ ಮಗ ಊಟ ಆಮೇಲೆ ಮಾಡ್ತೀನಿ ಇಂಟರ್ವ್ಯೂ ತೊಗೊಂಡ್ರು. ಸೊ ಅಷ್ಟು ಫ್ರೆಂಡ್ಲಿ ಆಗಿ ಒಂದೇ ದಿನಕ್ಕೆ. ಸೊ ನಿಮ್ಮ ಜೊತೆ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ, ಸೆಟ್ಟಲ್ಲಿ ಹೇಗಿರ್ತಾರೆ?
ಅದಂತೂ ಸೀರಿಯಸ್ ನಾನು ಹೇಳಲೇಬೇಕಿತ್ತು, ನೀವು ಕೇಳಿದ್ದು. Thank you so much actually ಕೇಳಿದ್ದಕ್ಕೆ. ಅಪ್ಪಾಜಿಗೆ ನಾನಂದರೆ ಎಷ್ಟು ಮುದ್ದು ಅಂತಂದರೆ ನಂಗೆ ನಿಜವಾಗ್ಲೂ ಇದು ನನಗೆ ಪ್ರತಿ ಸಲ ಅನುಬಂಧದಲ್ಲಿ ಇಂಟರ್ವ್ಯೂ ತೊಗೊಳಕ್ಕೆ ಬಂದಾಗ ಅವಾಗಲೂ ನನಗೆ ಅಳು ಬರುತ್ತೆ. ಹಿಂಗೆ ಎಲ್ಲ ಕುತ್ಕೊಂಡಿದ್ದೀವಿ, ಸೇಮ್ ನಿಮ್ಮ ಥರನೇ ಜಾನ್ವಿ ಬಂದಿದ್ರು ಆ್ಯಂಕರಿಂಗಿಗೆ. ಹಿಂಗೆ ಕುತ್ಕೊಂಡು ಮಾತಾಡುವಾಗ ನಿಮ್ಮ ನೆಕ್ಸ್ಟ್ ನನ್ನ ಹತ್ರ ಬರಬೇಕಿತ್ತು ಮೈಕ್, ಅಷ್ಟರಲ್ಲಿ ಅವ್ರು ಮೈಕ್ನ ಈಸ್ಕೊಂಡು ಇವರು ಜಾನ್ವಿ ಅಂತ ನನ್ನ ಮುದ್ದು ಮಗಳು, ನನಗೆ ಮಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತಾಯಿ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನನಗೆ ಅನ್ನ ಬಡಿಸೋದು ಅವಳೇ, ಅವಳಿಲ್ಲ ಅಂದರೆ ನಾನು ಊಟ ಮಾಡಲ್ಲ ಮಧ್ಯಾಹ್ನದ ಹೊತ್ತು ಶೂಟಿಂಗಲ್ಲಿ. ಸೀರಿಯಸ್ಲಿ ಇದು ಹೇಳ್ತೀನಿ, ಸುಳ್ಳಲ್ಲ. ಎವ್ರಿ ಡೇ ನಾವು ಶೂಟ್ ಇದ್ದಾಗ, ಶೂಟ್ ಇಲ್ಲದೇದಾಗಲೂ ಅಪ್ಪಾಜಿ ಕಾಲ್ ಮಾಡಿ ಒಂದ್ಸಲ ಆದರೂ ಅವ್ರು ನನ್ನ ಜೊತೆ ಮಾತಾಡಬೇಕು, ಇಲ್ಲಾಂದರೆ ಸಮಾಧಾನ ಇರಲ್ಲ. ಮಗ ಏನು ಮಾಡ್ತಿದ್ಯಾ, ಹಾಂ ಊಟ ಮಾಡಿದ್ಯಾ, ಹಾಂ ಸರಿ ನಾನು ಇಲ್ಲಿದ್ದೀನಿ. ಅವ್ರು ಎಲ್ಲಿದ್ದಾರೆ ಅನ್ನೋದನ್ನು ನನಗೆ ತಿಳಿಸೋದಕ್ಕೋಸ್ಕರ ಫೋನ್ ಮಾಡ್ತಾರೆ. ಇವತ್ತು ಹುಬ್ಳಿಲಿದ್ದೀನಿ, ಇವತ್ತು ಇದಾಯಿತು, ಇವತ್ತು ಪಾರ್ಟಿಯಲ್ಲಿದ್ದೀನಿ ಅದನ್ನು ಹೇಳ್ತಾರೆ. ಆಯಿತಾ, ಪಾರ್ಟಿಯಲ್ಲಿದ್ದೀನಿ, ಇದು ಮುಗೀತು, ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ಆಮೇಲೆ ನಾನು ಯಾವುದಾದ್ರೂ ಸೀನ್ಸ್ ಚೆನ್ನಾಗಿ ಮಾಡಿದರೆ ಫೋನ್ ಮಾಡಿ ಹೇಳ್ತಾರೆ, ಇವತ್ತು ಸಖತ್ತಾಗಿ ಮಾಡಿದೆ ಮಗ, ಸಖತ್ತಾಗಿತ್ತು. ಸೀರಿಯಸ್ಲಿ ಇವಾಗ ಎಷ್ಟು ಖುಷಿ. ಅಪ್ಪಾಜಿ ನನಗೆ ದೊಡ್ಡಣ್ಣ ಸರ್, ನಾನು ಕುತ್ಕೊಂಡು ಚಿಕ್ಕವಳು ಟಿ ವಿ ನೋಡಿ ಟಿ ವಿಯಲ್ಲಿ ನೋಡ್ತಾ ಇದ್ದೆ ಅವ್ರನ್ನ. ಇವತ್ತು ಮತ್ತೆ ಸ್ಟಾರ್ಟಿಂಗ್ ಡೇಸ್ ನಿಮ್ಗೆ ಇವಾಗಷ್ಟೇ ಹೇಳ್ದಾಗೆ ಅವ್ರನ್ನ ಟಿ ಐ ಮೀನ್ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಹೆದರ್ಕೊಳ್ತಿದ್ದವಳು ನಾನು. ಇವಾಗ ಡೈಲಿ ಆಮೇಲೆ ಮಧ್ಯಾಹ್ನ ಊಟ ನಾವು ಸೆಟ್ಟಲ್ಲಿ ತಿನ್ನಲ್ಲ ಗೊತ್ತಾ, ಸಮ್ಟೈಮ್ಸ್ ಸಮ್ಟೈಮ್ಸ್ ಅಲ್ಲ, all the time I think ಏನು ಬೇಕು ಅಂತ ನನ್ನನ್ನು ಕೇಳ್ತಾರೆ. ಫಸ್ಟು ಫೋನ್ ಮಾಡ್ತಾರೆ ಅವರು. ಸೆಟ್ಟಿಗೆ ಬರೋದು ಒಂದು ಟೆನ್ ಥರ್ಟಿ ಲೆವೆನ್ ಆಗುತ್ತೆ. ಬಂದಿದ್ದ ತಕ್ಷಣ ಏ ಎಲ್ರೋ ಜಾನು ಎಲ್ರೋ ಕರೀರೋ ಜಾನುನ, ನನ್ನ ಮಗಳನ್ನ ಕರೀರೋ ಅಂತ ಹೇಳ್ತಾರೆ. ಒಂದು ಮೇಕಪ್ ಮ್ಯಾನ್ ಬಂದು ಕರೀತಾರೆ ನನ್ನ, ಇಲ್ಲ ಅವ್ರ ಅಸಿಸ್ಟೆಂಟ್ ಬಂದು ಕರೀತಾರೆ, ಯಾರಾದರೂ ಕೈಲಿ ಒಬ್ರು ಕರೆಸ್ತಾರೆ, ಇಲ್ಲಾಂದರೆ ಅವರೇ ಫೋನ್ ಮಾಡ್ತಾರೆ. ನಾನು ಎತ್ತಿಲ್ಲ ಅಂದರೆ ಫೋ ಬೈತಾರೆ ಮತ್ತೆ, ನಾನು ಕರ್ದೆ ತಾನೇ ನಿಂಗೆ ಬರೋಕ್ಕೇನು ನಿಂಗೆ ಅಂತ. ಸೊ ಏನು ಕೆ ಬೇಕು ಊಟ, ಆಲ್ಮೋಸ್ಟ್ ನಾನು ಚಿಕನ್ ತಿನ್ನಲ್ಲ, ಮಟನ್ ಮಾತ್ರ ತಿನ್ನೋದು. ಸೊ ನಾನು ಒಬ್ಳಿಗೆ ಮಟನ್ ಬಿರಿಯಾನಿ ತರಿಸ್ತಾರೆ, ಮಿಕ್ಕಿದೆಲ್ರಿಗೂ ಚಿಕನ್ ತರಿಸ್ತಾರೆ. ಡೈಲಿ ಕೇಳ್ತಾರೆ, ನೀನು ಏನು ತಿಂತೀಯ ಇವತ್ತು, ಏನು ಬೇಕು ಮಗ ನಿಂಗೆ ಅಂತ ಕೇಳ್ತಾರೆ. ಯಾರಿಗೆ ಇರುತ್ತೆ ಹೇಳಿ ಈ ಥರ ಅವಕಾಶ?
ಅದಕ್ಕೆ ಅವರು ದೊಡ್ಡಣ್ಣ,
ಎಸ್ ಎಕ್ಸಾಕ್ಟ್ಲಿ. ಕೇಳಿ ಹೌದು, ನಾನೇನು ತಿನ್ನಲಿ, ನೀನು ಏನು ತಿಂತೀಯ ಇವತ್ತು, ಏನು ತರ್ಸೋಣ ಇವತ್ತು ಸೆಟ್ಟಿಗೆ ಊಟ, ಏನು ಬೇಕು ಅಂತ ಕೇಳ್ತಾರೆ.
ದೊಡ್ಡ ಮನಸ್ಸಿರೋ ದೊಡ್ಡಣ್ಣ.
ಆಮೇಲೆ ನಾನು ಬೇಜಾರಲ್ಲಿದ್ದಾಗ ನನ್ನ ನನ್ನನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಸಮಾಧಾನ ಮಾಡಿ ಮಾತಾಡಿಸಿ, ಆಮೇಲೆ ಅವ್ರದ್ದು ಅವ್ರದ್ದು ಹಳೆ ಕತೆಗಳೆಲ್ಲ ಹೇಳ್ತಾರೆ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೊತ್ತಾ ಅವ್ರು ಮಾಡ್ತಾ ಇದ್ದಿದ್ದು ಮೂವೀಸು, ಅದರಲ್ಲಿ ಏನೇನಾಯಿತು ಸ್ಟೋರಿ, ಆನ್ ಸ್ಕ್ರೀನ್ ಏನಾಯಿತು, ಆಫ್ ಸ್ಕ್ರೀನ್ ಏನಾಯಿತು, ಅದನ್ನು ಹೆಂಗೆ ಶೂಟ್ ಮಾಡಿದ್ವಿ. ಆಮೇಲೆ ಅವಾಗೆಲ್ಲ ಕ್ಯಾಮ್ರಾದು ರೀಲ್ಸ್ ಅಂತ ಇರ್ತಿತ್ತಂತೆ, ಅದು ನನಗೆ ಹೇಳೋಕ್ಕೆ ಬರಲ್ಲ ಅಷ್ಟು. ಅವ್ರು ಹೇಳ ಹೇಳ್ತಿದ್ರು ಅದನ್ನೆಲ್ಲ. ಆ ರೀಲ್ಸ್ ಮುಗಿಯೋಷ್ಟೊತ್ತಿಗೆ ಅವ್ರು ಆ್ಯಕ್ಟ್ ಮಾಡಬೇಕಿತ್ತಂತೆ. ಮತ್ತು ಪುಟ್ಟಣ್ಣ ಕಣಗಲ್ ಸರು ಅವ್ರ ಬಗ್ಗೆ ಸ್ಟೋರಿ, ಒಂಥರ ಸ್ಟೋರಿ ಅವ್ರಿಗೊಂಥರ ನನ್ನ ಜೊತೇಲಿ ಇರಲೇಬೇಕು. ಇಲ್ಲ ಅಂದರೆ ಇವತ್ತು ನಾನು ಹೋಗಿಲ್ಲ ಅಂದರೆ ಓ ಅವಳು ಏನೋ ಬೇಜಾರಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಡ್ತಾರೆ ಅವರು. ಬಂದು ಮಾತಾಡಿಸಿ ಅವರೇನೆ. ತುಂಬ ಫನ್ ಲವಿಂಗ್ ಗೊತ್ತಾ, ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ. ನನಗೆ ಮಾತ್ರ ಅಲ್ಲ ಎಲ್ರಿಗೂ. ಈಗ ಮೊನ್ನೆ ನಾನು ನಿಮ್ಗೆ ಆ ವೀಡಿಯೋ ತೋರಿಸ್ತೀನಿ, ಸುಭಾಷ್ ಕುಡಿಯೋ ಕ್ಯಾರೆಕ್ಟರ್ ಇತ್ತು, ಕುಡಿದು ನಮ್ಮನ್ನೆಲ್ಲ ಬೈಯೋ ಥರ ಇತ್ತು. ಅದನ್ನು ಅಪ್ಪಾಜಿ ಎಷ್ಟು ಪೇಷನ್ಸ್, ಅವನಿಗೆ ಬರ್ತಿಲ್ಲ ಆ್ಯಕ್ಚುಲಿ, ಅದನ್ನು ಎಷ್ಟು ಪೇಷನ್ಸ್ ಆಗಿ ಹತ್ತು ಸಲ literally ten times ten times ಅದನ್ನು ಆ್ಯಕ್ಟ್ ಮಾಡಿ ತೋರಿಸಿದ್ದಾರೆ ಗೊತ್ತಾ. ಯಾರಿಗಿದೆ ಆ ಪೇಷನ್ಸ್? ನಾವು ನಾವು ಕೇಳಿದ ದೊಡ್ಡಣ್ಣನೇ ಬೇರೆ, ಅಂಬರೀಷ್ ಹೆಂಗೆ ಮಾತಾಡ್ತಾರೋ ಹಾಗೆ ಮಾತಾಡೋದು ಮನುಷ್ಯ ಅಂತ ಹೇಳಿದ್ದು ದೊಡ್ಡಣ್ಣ ನಾನು ಕೇಳಿದ್ದು. ಬಟ್ ಇಲ್ಲಿ ಎಷ್ಟು ನಾನು ನೋಡ್ತಾ ಇದ್ದೀನಿ, ಓಕೆ ಇವಾಗ ಬೈಸ್ಕೋತಾನೆ ಇವಾಗ ಬೈಸ್ಕೋತಾನೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಒಂದು ಸಲನೂ ಬೈದಿಲ್ಲ ಗೊತ್ತಾ. ಎಷ್ಟು ಪೇಷನ್ಸಿಂದ ಅವನಿಗೆ ಹೇಳ್ಕೊಟ್ಟು ಆ್ಯಕ್ಟ್ ಮಾಡೋದನ್ನು. ನನಗೂ ಅಷ್ಟೇ ಅವನಿಗೂ ಅಷ್ಟೇ, ಅವ್ರಿಗಿಂತ ಚಿಕ್ಕವ್ರು ಯಾರ್ಯಾರು ಇರ್ತಾರೆ ಅಲ್ಲ ಅವ್ರಿಗೆಲ್ರಿಗೂ ಹೇಳ್ಕೊಡ್ತಾರೆ ಆ್ಯಕ್ಟಿಂಗ್ ಅವರು. ಹೇಳ್ಕೊಟ್ಟು ಅವ್ರ ಡೈಲಾಗೇ ಪೇಜ್ ಗಟ್ಟಲೆ ಇರುತ್ತೆ, ಅದನ್ನು ಒಂದ್ಸಲ ಹಿಂಗೆ ಡೈರೆಕ್ಟ್ರ್ ಹೇಳ್ತಾರೆ, ಅದನ್ನು ಕೇಳಿ ಅವ್ರು ಇದುವರೆಗೂ ಸ್ಕ್ರಿಪ್ಟ್ ನೋಡಿದ್ದೇ ನಾನು ನೋಡಿಲ್ಲ ಗೊತ್ತಾ. ಸೀರಿಯಸ್ಲಿ ಹಿಂಗೆ ನೋಡ್ತಾ ನಾನು ಆ್ಯಕ್ಚುಲಿ ಅವರಿಂದನೇ ಕಲ್ತಿದ್ದು. ಒಂದ್ಸಲ ಬೆಳಗ್ಗೆ ಬಂದು ನೋಡೋದು ಬಿಟ್ಟರೆ ಆಮೇಲೆ ಸ್ಕ್ರಿಪ್ಟೇ ನೋಡ್ತಾ ಇರಲಿಲ್ಲ. ಆ ಥರ ಅವರು ಡೈರೆಕ್ಟ್ರ್ ಹೇಳೋದನ್ನು ಕೇಳಿಸ್ಕೊಂಡು ಹೇಳೋದು ಡೈಲಾಗನ್ನು ಅವರು. ಸೊ ಅವನಿಗೆ ಹೆಂಗೆ ಕುಡಿಯೋ ಥರ ಫುಲ್ ವಿತ್ ಬಾಡಿ ಲ್ಯಾಂಗ್ವೇಜ್, ಬರೀ ಡೈಲಾಗ್ ಹೇಳ್ಕೊಡೋದು ಬೇರೆ, ವಿತ್ ಬಾಡಿ ಲ್ಯಾಂಗ್ವೇಜ್ ಹೇಳ್ಕೊಡೋದಿದೆಯಲ್ಲ, that is really great actually. So ಹಾಗೆ ತುಂಬ ಫ್ರೆಂಡ್ ಲವಿಂಗ್ ಅವರು. ನಮ್ಗೆ ನನಗೆ ಹೇಳಕ್ಕೆ ಬಂದಿಲ್ಲ ಅಂದ್ರೆ ಜಾನು ಇಲ್ಲ ನೀನು ಹಿಂಗೆ ತೊಗೋಬಾರ್ದು, ನೀನು ಹಿಂಗೆ ತೊಗೋಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾರೆ. ನಾನು ಅದನ್ನು ಹಾಗೆ ತೊಗೊಳ್ತೀನಿ. ಹಾಗಾಗಿ ಅವ್ರಿಗೆ ನಾನಂದರೆ ತುಂಬ ಇಷ್ಟ. ಮನೆಗೂ ಕರಿತಿರ್ತಾರೆ ನನಗೆ. ಸೊ ಮನೆಗೂ ಹೋಗಿ ಅಲ್ಲೂ ಊಟ ಮಾಡಿದ್ದುಂಟು ನಾವು. ಆ್ಯಂಡ್ ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗೋದಾಗಲಿ ಎಲ್ಲ ಅವ್ರ ಊರಿಗೆ ಕರ್ಕೊಂಡು ಹೋಗಿದ್ದಾರೆ, ದೊಡ್ಡರಸಿನ ಕೆರೆಗೆ. <laughs> ಸೊ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಫುಡ್ ಎಲ್ಲೆಲ್ಲಿ ಚೆನ್ನಾಗಿರುತ್ತೆ ಅಲ್ಲೆಲ್ಲ ತಿನ್ನಿಸಿದ್ದಾರೆ.
ಭದ್ರಾವತಿ ಕರ್ಕೊಂಡು ಹೋಗಿದ್ದಾರಾ?
ಇಲ್ಲ, ಭದ್ರಾವತಿ ಕರ್ಕೊಂಡು ಹೋಗಿಲ್ಲ, ದೊಡ್ಡರಸಿನ ಕೆರೆಗೆ ಮಾತ್ರ ಕರ್ಕೊಂಡು ಹೋಗಿದ್ದಾರೆ. ಅದು ಇವಾಗ ನಮ್ಗೆ ಟೂ ಇಯರ್ಸಿಂದ ಶೆಡ್ಯೂಲ್ ಪ್ಲ್ಯಾನ್ ಹೆಂಗೆಂಗೋ ಆಗ್ತಿತ್ತಲ್ಲ, ಒಂದು ಅವ್ರು ಬ್ಯುಸಿ ಇರ್ತಿದ್ರು. ಸೊ ಇವಾಗ ಬರೀ ಅಲ್ಲಿಗೆ ಮಾತ್ರ ಕರ್ಕೊಂಡು ಹೋಗಿದ್ದಾರೆ. ಬಟ್ ಹೇಳ್ತಿರ್ತಾರೆ, ಹಾಂ ಅಲ್ಲಿ ಹೋಗೋಣ ಮಗ, ಇದು ಇವಾಗ ಸೀರಿಯಲ್ ಯಾವಾಗ ಬ್ರೇಕ್ ಇರುತ್ತೆ ಹೇಳು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಪ್ಲ್ಯಾನಿಂಗ್ ಅಂತೂ ನಡೀತಾ ಇರುತ್ತೆ ಎಲ್ಲಾದರೂ ಹೋಗ್ಬೇಕಂತ. ಸೊ ತುಂಬ ಇಷ್ಟ ನಾನಂದರೆ ಅವರಿಗೆ. ಎಲ್ ಅದನ್ನು ಹೇಳಿದ್ದಾರೆ ಕೂಡ ಅವರು ಓಪನ್ ಆಗಿ ಒಂದು ಮೂರ್ನಾಲ್ಕು ಸಲ, ನನಗೆ ಏನು ಗೊತ್ತಾ, ಸೆಟ್ಟಲ್ಲಿ ನನ್ಗೆ ಯಾರೂ ಇಷ್ಟ ಆಗಲ್ಲ, ನನ್ನ ಮಗಳು ಬಿಟ್ಟರೆ ಆ ಜಾಗ ಯಾರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ ನಾನು ಅಂತ ಅಂದ್ಕೊಂಡು ಓಪನ್ ಆಗಿ ಹೇಳ್ತಾರೆ. ಅವಾಗೆಲ್ಲ ನಂಗೆ ಒಂಥರ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ ನಾನು. ಹೌದು. ಸೊ ಅವ್ರ ಪ್ಲೇ ಅವ್ರ ಹಾರ್ಟಲ್ಲಿ ನನಗೊಂದು ಪ್ಲೇಸ್ ಇದೆಯಲ್ಲ, ಸಾಕು ಈ ಜನ್ಮಕ್ಕೆ ಸಾಕು ಅಂತ ಅಂದ್ಕೊಳ್ತಾ ಇರ್ತೀನಿ.
ಸೂಪರ್. ಇನ್ನ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಇನ್ನೂ ನೀವು ಅನ್ಕೊಂಡಿರೋ ಥರ ಪಾತ್ರಗಳು ಸಿಗಲಿ ಅಂತ ಆಶಿಸ್ತೀನಿ. ಕೊನೆಯದಾಗಿ ನಮ್ಮ ವಿಜಯವಾಣಿ ಮುಖಾಂತರ ಫೈನಲಿ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಹಾಗೆ ಅಭಿಮಾನಿಗಳ ಜೊತೆಗೆ ಈ ಅಜ್ಜಿ ಥರದವರು ನಿಮ್ಮನ್ನ ದ್ವೇಷ ಮಾಡೋರು, ಅಂದ್ರೆ ಪಾತ್ರವನ್ನ ದ್ವೇಷ ಮಾಡೋರು, ಸೊ ಅವ್ರಿಗೆಲ್ಲ ಹೇಳ್ಬಿಡಿ ನಾನು ರಿಯಲ್ ಲೈಫಲ್ಲಿ ಹೀರೋಯಿನ್ ಅಂತ ಹೇಳ್ಬಿಟ್ಟು.
ಇಲ್ಲ, ನೀವು ಹೇಳಿದ್ರಲ್ಲ ಅಷ್ಟೇ ಸಾಕು, ಅವ್ರಿಗೆ ತಲುಪಿರುತ್ತೆ ಇವಾಗ.
ಖಂಡಿತವಾಗಿಯೂ nisargha ಅವರು ತುಂಬಾ ಸ್ವೀಟ್, ತುಂಬಾ ಸ್ವೀಟ್ ಹಾರ್ಟ್, ತುಂಬಾ ಕ್ಯೂಟ್ ಅಂಡ್ ವಿಲ್ಲನ್ ಅಂತ ದಯವಿಟ್ಟು ಯಾರು ಬಂದು ಹೊಡಿಬೇಡಿ, ಓಕೆನಾ?
ಯಾ, ಆ್ಯಕ್ಚುಲಿ ಅದೊಂದು ಎಕ್ಸಾಂಪಲ್ ನಿಮಗೆ ಅಷ್ಟೇ. ಆ ಥರ ತುಂಬ ಸ್ಟೋರೀಸ್ ಇದೆ, ಬಂದು ಬೈದಿರೋದಾಗಲಿ ಜೋರಾಗಿ, ಏನಮ್ಮ ನಿಮ್ಮ ಅತ್ತಿಗೆಗೆ ಆ ಥರ ಕಾಟ ಕೊಡ್ತೀಯಾ ನೀನು, ನೀನು ಹೋಗೋ ಮನೆಗೆ ಏನಾದರೂ ಹಂಗೆ ಕಾಟ ಕೊಟ್ಟರೆ ಹೆಂಗೆ ಸಹಿಸ್ಕೊತೀಯ ನೀನು, ಅಲ್ಲೂ ತಂಗಿದಿರ್ತಾರೆ ಹುಷಾರು, ಕರ್ಮ ರಿಟರ್ನ್ಸ್ ಅಂತ ನನಗೆ ವಾರ್ನಿಂಗ್ ಕೊಡ್ತಿರ್ತಾರೆ. ಸೊ ಈ ಥರ ತುಂಬ ಅದು ಖುಷಿ ಆಗುತ್ತೆ, ಅವ್ರು ನಮ್ಮನ್ನು ಇಷ್ಟು ಹತ್ತಿರ ತೊಗೊಂಡಿದ್ದಾರಲ್ಲ ಅಂತ. ಕೆಲವು ಸಲ ಅಯ್ಯೋ ಬೈಸ್ಕೊತಾ ಇದೀನಲ್ಲ ಅಂತ ಬೇಜಾರು ಆಗ್ತಿರುತ್ತೆ, ಬಟ್ ಬೈಯೋದು ಬೈದು ಆಮೇಲೆ ಪ್ರೀತಿನೂ ಕೊಡ್ತಿರ್ತಾರೆ ಅಟ್ ಈಕ್ವಲ್ ಆಗಿ. So thank you so much, ಇಷ್ಟೊಂದು ಪ್ರೀತಿ ಕೊಡ್ತಿದ್ದೀರಾ. ನಾನು ಅಂದ್ಕೊಂಡೇ ಇರಲಿಲ್ಲ ಜಾನ್ವಿ ಜಾನು ಅಂತ. ಆಮೇಲೆ ಏನು ಗೊತ್ತಾ, ಎಲ್ಲ ಕಡೆ ಜೋರಾಗಿ ಜಾನು ಅಂತ ಕರೀತಾರೆ, ಏಯ್ ಜಾನು ಅಂತ ಹಾಗೆ ಕರ್ ಹೌದು ಆ ಹೆಸರಲ್ಲಿ ಕರೀತಾರಲ್ಲ.
ಪಾತ್ರನ ಓಕೆ.
ಸೊ ನನ್ನ ನನ್ನ ರಿಯಲ್ ನೇಮೇ ಮರ್ತೋಗ್ಬಿಟ್ಟಿರ್ತೀನಿ ನಾನು ಸಮ್ಟೈಮ್ಸ್. ಜಾನು ಅಂತ, ಜಾನು ಜಾನು ಅದೊಂಥರ ಖುಷಿ, ಜಾನು ಅನ್ನೋದೇ ಒಂಥರ ಸ್ವೀಟ್ ನೇಮ್ ಅಲ್ಲ. ಹಾಂ, ಸೊ ಜಾನು ಜಾನು ಅಂತ ತುಂಬ ಚೆನ್ನಾಗಿ ಪ್ರೀತಿ ಕೊಡ್ತಿದ್ದೀರಾ, ತುಂಬ ಚೆನ್ನಾಗಿ ಮಾತಾಡಿಸ್ತೀರಾ. ಹೊರಗಡೆ ಎಲ್ಲೇ ಸಿಕ್ಕಿದ್ರು, ಇನ್ಫ್ಯಾಕ್ಟ್ ಮಾಸ್ಕ್ ಹಾಕಿದ್ರು ಕಂಡಿಡ್ದು ಮಾತಾಡಿಸಿದ್ದು ಉಂಟು. ಸೊ ನಾನು ಹೆಂಗೆಂಗೋ ಇರ್ತೀನಿ ಕೆಲವು ಟೈಮಲ್ಲಿ ಮನೆ ಹತ್ರ ಹಂಗಂಗೆ ಹೋದಾಗ, ಹಾಗಿದ್ದಾಗಲೂ ಐಡೆಂಟಿಫೈ ಮಾಡ್ತಾರಲ್ಲ ಅಂದ್ಬಿಟ್ಟು ಅದು ತುಂಬ ಖುಷಿಯಾಗಿದೆ ನನಗೆ. So thank you so much ಎಲ್ರಿಗೂ. ಹೀಗೆ ಪ್ರೀತಿ ಕೊಡ್ತಾಯಿರಿ, ಖಂಡಿತವಾಗ್ಲೂ ನೆಕ್ಸ್ಟ್ ಪಾಸಿಟಿವ್ ರೋಲ್ ಕೂಡ ಮಾಡ್ತೀನಿ ನಾನು. ಆದಷ್ಟು ನಿಮ್ಮೆಲ್ರಿಗೂ ಎಂಟರ್ಟೈನ್ ಮಾಡ್ತಾನೇ ಇರ್ತೀನಿ. ನಿಮ್ಮ ಆದರೆ ನಿಮ್ಮ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, thank you so much, lots of love ನಮ್ಮ ಸೀರಿಯಲ್ ಫ್ಯಾನ್ಸ್ಗೆ, ನನ್ನ ಫ್ಯಾನ್ಸ್ಗೆ thank you so much. ಹೀಗೆ ಹಾಗೆ ಏನು ನಮ್ಮ ರೀಲ್ಸ್ ಮೇಲೂ ಹಾಗೆ ಲವ್ ಇರಲಿ, ವಿನೋದ್ ಮೇಲೂ ಅಷ್ಟೇ ಪ್ರೀತಿ ಕೊಡ್ತಾ ಇದ್ದೀರಾ, ಅವ್ರಿಗೂ ಅವ್ರ ಕಡೆಯಿಂದನೂ thank you so much. ನಮ್ಮ ಯೂಟ್ಯೂಬ್ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ.
ವಿನೋದ್ ಅವರು ಸೇಮ್ ಅಪ್ಪ, ನಂಗೆ ಯಾಕೋ ಎಲ್ಲೋ ಮಿಸ್ ಹೊಡಿತಾ ಇದೆ ಗುರು. ವಿನೋದ್ ಅವರು ಏನ್ ಗೊತ್ತಾ, ಎಂಡ್ ಮಾಡುವಾಗ ಸೇಮ್ ಇದೇ ಡೈಲಾಗ್, ನಮ್ಮ ಯೂಟ್ಯೂಬ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ರೀಲ್ಸ್ ನೋಡಿ. ನಂಗೆ ಎಲ್ಲೋ ಮಿಸ್ ಹೊಡಿತಾ ಇದೆ ನಿಜವಾಗ್ಲೂ. ಇನ್ನೊಂದ್ಸಲ ನಾನು ಕ್ಲಾರಿಫಿಕೇಶನ್ ತಗೊಳಕ್ ಬರ್ತೀನಿ. ಬಟ್.
ಖಂಡಿತ, always welcome for you. <laughs>